ಅವ್ರು ಮನಸ್ಸು ಮಾಡಿದರೆ ನಮ್ಮ 5 ಜನ ಮಕ್ಕಳಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಹೀರೋಯಿನ್ ಮಾಡ್ಬೋದಾಗಿತ್ತು. ಗೊತ್ತಲ್ಲ, ಫಿಲಮ್ ಲ್ಯಾಂಡ್ ಬಗ್ಗೆ ಗೊತ್ತಲ್ಲ, ಅದಕ್ಕೆ ಯಾರನ್ನೂ ಏನು ಮಾಡಲಿಲ್ಲ. ನನ್ನ ಹೆಸರು ಭುವನೇಶ್ವರಿ ಅಂತ. ನಾನು ನಮ್ಮ ತಂದೆಯವರ ಮೂರನೇ ಮಗಳು. ನಾವು ಒಟ್ಟು 5 ಜನ ಹೆಣ್ಮಕ್ಳು, 2 ಗಂಡು ಮಕ್ಕಳು. ನಮ್ಮ ತಂದೆಯವರು ಚೌಟ್ಸಂದ್ರ ಗ್ರಾಮದಲ್ಲಿ ಹುಟ್ಟಿದ್ದು, ತುಂಬ ಬಡ ಕುಟುಂಬದಲ್ಲಿ ಹುಟ್ಟಿದ್ರು. ನಂತರ ಬೆಂಗಳೂರಿಗೆ ಬಂದರು.
ಬಡತನ ಅಂದರೆ ಏನು?
ಅಂದರೆ ಅವ್ರ ತಂದೆ 5ನೇ ವರ್ಷದಲ್ಲೇ ಅವ್ರು ತೀರ್ಕೊಂಡ್ರು. ಪ್ಲೇಗ್ ಬಂದು ಆವಾಗ ಗ್ರಾಮದಲ್ಲಿ. ಅದಕ್ಕೆ ಚೌಟ್ಸಂದ್ರ ಅಂತ, ನೆಲಮಂಗ್ಲ ತಾಲೂಕು.
ಯಾವ ಊರಲ್ಲಿ?
ಆಗ ಅವರು ಅಲ್ಲಿ ಕಷ್ಟ ಆಗಿ ಪ್ಲೇಗಿಂದ ಎಲ್ಲರೂ ಊರು ಬಿಟ್ಟು ಹೊರಗಡೆ ಬಂದ್ರಂತಾರೆ. ಆಗ ಅವರು ಅವರ ಅಜ್ಜಿ ಊರಿಗೆ ಬಂದರು. ಅಲ್ಲೂ ಅವ್ರಿಗೆ ಸರಿ ಹೋಗ್ದಿರ ಬೆಂಗಳೂರಿಗೆ ಬಂದು ಅಲ್ಲಿ ಯಾರೋ ಮನೇಲಿ ನೇಯ್ಗೆ ಕೆಲಸದಲ್ಲಿ ತೊಡಗಿದ್ರು.
ಯಾವ ವಯಸ್ಸು ಅಂತ ನಂಗೆ ಜ್ಞಾಪಕ ಇದೆ ನಿಮ್ಮ ಫಾದರ್ ಬಂದಿದ್ದು?
ಅವರು 6-7 ವರ್ಷದಲ್ಲಿ ಅಂತ.
ಜೊತೆಲಿ ಯಾರ್ಯಾರು ಬಂದರು?
ನನಗೆ ಸರಿ ಗೊತ್ತು. ಅವರ ಅಣ್ಣ ಒಬ್ಬರು ಇದ್ದರು, ಅವರು ಆಮೇಲೆ ಅಲ್ಲಿ ಅವರು ಅಲ್ಲೇ ಒಂದು ರಾತ್ರಿ ಹೊತ್ತು ಅವರು ಎಲ್ಲೋ ಒಬ್ಬರು ವಿದ್ಯಾಭ್ಯಾಸ ಕಲ್ತ್ರಂತೆ 4ನೇ ಕ್ಲಾಸ್ವರೆಗೂ. ಆಮೇಲೆ ಸಂಗೀತ ಯಾರೋ ಹೇಳ್ಕೊಡ್ತಾ ಇದ್ರಂತೆ, ಅಲ್ಲಿ ಹೋಗಿ ಅಲ್ಲಿ ಕಲ್ತರು. ಆಮೇಲೆ ಸಂಬಂಧಮೂರ್ತಿ ಭಾಗವತರು ಅಂತ ಅವ್ರಿಗೆ ಸಿಕ್ಕಿ ಅವರು ಅವ್ರಿಗೆ ಸಂಗೀತ ಹೇಳ್ಕೊಡ್ತಾಯಿದ್ರು. ಆಮೇಲೆ ಅವರು ಹಿನ್ನೆಲೆ ಗಾಯನ ನನ್ನ ಜೊತೆ ಬಾ ಅಂತ ಹಾಡಿ ಅವ್ರ ಜೊತೆ ಆಡ್ತಾಯಿದ್ರು, ಹಿನ್ನೆಲೆ ಗಾಯನ ಆಡ್ತಾಯಿದ್ರು. ಹಂಗೆ ಅವರು
ಅವ್ರು ಮದುವೆ ಆಗಿದ್ದು ಯಾವಾಗ? ಯಾರನ್ನ ಮದುವೆ ಆಗಿದ್ದು?
ಅವ್ರ ಮದುವೆ ಆಗಿದ್ದು ಎಷ್ಟನೇ ಇಸ್ವಿಲಿ ಅಂತ ನನಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ.
ಚಿಕ್ಕ ವಯಸ್ಸಲ್ಲೇ.
ಅವರು ತುಂಬ ಬೇಗನೆ ಮದುವೆ ಆಗಿದ್ದರು. ಆಮೇಲೆ ಅವರು ಸ್ವಲ್ಪ ನಾಟಕ ಅದು
ತಾಯಿ ಹೆಸರೇನು?
ಶಾರದಮ್ಮ ಅಂತ, ಶಾರದಮ್ಮ ಅನ್ನೋರನ್ನ ಮದುವೆ ಆಗಿದ್ದರು, ಇಲ್ಲೇ ಬೆಂಗಳೂರಿನವರು ಅವರು. ಆಮೇಲೆ ಅವರು ಸಂಗೀತ ಮತ್ತು ನಾಟಕ ಅದೆಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ರು.
ನೀವು ದೊಡ್ಡ ಮಗಳಲ್ಲ?
ಯಾರು?
ನೀವು
ನಾವು ಮೂರನೇ ಮಗಳು.
ಮೊದಲಿಬ್ರು ಯಾರ್ಯಾರು?
5 ಜನ ಹೆಣ್ಮಕ್ಳು ನಾವು.
ಅಲ್ಲ, 5 ಜನ.
ಎಲ್ಲರೂ ಇದ್ದಾರೆ, ಇಲ್ಲಿ ಬೆಂಗಳೂರಲ್ಲೇ ಇದ್ದಾರೆ.
ಅಲ್ಲ, ನೀವು ಮೂರನೇವರು, ಮೊದಲನೇವರು
ಇದ್ದಾರೆ. ಮೊದಲನೇವರು ತುಂಗಾ ಅಂತ, ತುಂಗಾದೇವಿ ಅಂತ ಮೊದಲನೇವರು, ಎರಡನೇವಳು ಲೀಲಾವತಿ ಅಂತ, ಮೂರನೇವಳು ನಾನು, ನಾಲ್ಕನೇವಳು ಕೌಸಲ್ಯ ಅಂತ, ಐದನೇವಳು ಇಂದ್ರಾಣಿ ಅಂತ ಇದ್ದಾರೆ. ಎಲ್ಲರೂ ಬೆಂಗಳೂರಲ್ಲೇ ಇದ್ದಾರೆ.
ಮಗ ಒಬ್ಬ.
ಮಗ ಅಣ್ಣ ಒಬ್ಬ, ತಮ್ಮ ಒಬ್ಬ. ಅದೇ ಭರತ್ ಭಾಗವತರು. ಭರತ್ ತಮ್ಮ, ಎಲ್ಲರಿಗಿನ್ನ ಕೊನೆಯವನವನು. ಅಣ್ಣ ರಾಮ್ಕುಮಾರ್ ಅಂತ ಇದ್ದಾರೆ.
ರಾಮ್ಕುಮಾರ್.
ಅವರು ಚಾಮರಾಜಪೇಟೆಯಲ್ಲಿ ಇದ್ದಾರೆ, ನಮ್ಮ ತಂದೆ ಮನೆಯಲ್ಲೇ ಇದ್ದಾರೆ.
ಆಮೇಲೆ ನಿಮ್ಮ ಫಾದರ್ ಬಗ್ಗೆ ಮಾತಾಡ್ತಾ ಹೋಗಿ, ನಿಮಗೆ ಇದಾಗಿದ್ದು ಯಾವಾಗಿಂದ ಸಿನಿಮಾ ರಂಗಕ್ಕೆ ಬಂದಿದೆ ನಿಮ್ಗೆ ಪರಿಚಯ ಇದೆ, ಅವ್ರು ಯಾವ ಥರ ಬಂದರು ಹಿಂಗೆ ಅಂತ?
ಅದೇ ನಮ್ಮ ಅವರು ಚೆನ್ನೈಗೆ ಹೋಗಿ ಅಲ್ಲಿ ದೊಡ್ಡ ಹೀರೋ ಆಗಿ ನಾವೆಲ್ಲ ಅಲ್ಲೇ ಹುಟ್ಟಿದ್ದು. ಆಮೇಲೆ ಅವರು ಎಲ್ಲ ನಾನು ಹುಟ್ಟಿದಾಗಲೇ 54ರಲ್ಲಿ ಮಹಾಕವಿ ಕಾಳಿದಾಸ ತೆಗೆದಿದ್ದು. ಆಮೇಲೆ 56ರಲ್ಲಿ ಗೋರ ಕುಂಬಾರ, ಪಂಚರತ್ನ ಎಲ್ಲ, ಜಗಜ್ಯೋತಿ ಬಸವೇಶ್ವರ ಎಲ್ಲ ಇಲ್ಲಿ ಬೆಂಗಳೂರಿಗೆ ಬಂದ ಮೇಲೆ ತೆಗೆದಿದ್ದು. ಚೆನ್ನಾಗಿ ಅದೆಲ್ಲ ಚೆನ್ನಾಗಿ ಅವಾರ್ಡ್ ಬಂತಲ್ಲ, ಅವಾರ್ಡ್ ಬಂತು. ಆಮೇಲೆ ಅವರು ಫಿಲಮ್ ಲ್ಯಾಂಡ್ ಅಷ್ಟು ಇಷ್ಟ ಆಗದಿರ ಇದು ನಾಟಕ ಅದು ಕಂಪನಿ ಶುರು ಮಾಡಿದರು.
ಏನು ಕಂಪ್ನಿ ಹೆಸರು?
ಅದು ಉಮಾಮಹೇಶ್ವರ ಕರ್ನಾಟಕ ನಾಟಕ ಮಂಡಳಿ ಅಂತ ತೆಗೆದಿದ್ರು. ಅದು ಅವರು ಬೇರೆ ಬೇರೆ ಊರುಗಳಲ್ಲಿ ಹೋಗ್ತಾ ಇದ್ರಲ್ಲ, ನಮಗೆ ಅಷ್ಟು ಅವರ ಒಡನಾಟ ಇರಲಿಲ್ಲ. ನಮಗೆ ಎಲ್ಲ ನಮಗೆ ಅವ್ರ ತಂದೆಗಿನ್ನ ಅವರು ನಮ್ಮ ಗುರುಗಳಾಗಿ ನಮಗಿದ್ರು, ಸಂಗೀತ ಪಾಠ ಎಲ್ಲ ಹೇಳ್ಕೊಡ್ತಾಯಿದ್ರು. ಅಷ್ಟು ನಾವು ಸಲಿಗೆಯಿಂದ ಇದಿರಲಿಲ್ಲ.
ಯಾರ ಅಪ್ಪನ ಜೊತೆಗೆ?
ಅವರು ಯಾವಾಗಲೂ ಹೊರಗಡೆನೇ ಹೋಗ್ತಾಯಿದ್ರಲ್ಲ, ನಮಗೆಲ್ಲ ನಮ್ಮ ಸೋದರ ಮಾವ ಸೋದರತ್ತೆನೇ ನೋಡ್ಕೊಳ್ತಾಯಿದ್ರು. ಹಂಗಾಗಿ ನಾವು ಅವರು ಆಮೇಲೆ ಬಂದು ನಮಗೆ ಇಲ್ಲಿ ನಾಟಕ ಎಲ್ಲ ಆದಮೇಲೆ ಇಲ್ಲಿ ಬಂದು ನೆಲೆಸಿದ್ಮೇಲೆ ಇದು ಸಂಗೀತದ್ದು ಒಂದು ಸ್ಕೂಲ್ ಓಪನ್ ಮಾಡಿದರು. ಅಲ್ಲಿ ಎಲ್ಲ
ಎಲ್ಲಿ ಮಾಡಿದ್ದು? ಎಲ್ಲಿ?
ಚಾಮರಾಜಪೇಟೆಯಲ್ಲಿ ಅಲ್ಲಿ ಎಲ್ಲ ನಮಗೂ ಸಂಗೀತ ಹೇಳ್ಕೊಡ್ತಾಯಿದ್ರು. ವೀಣೆ ಎಲ್ಲರಿಗೂ ಸಂಗೀತ ಪಾಠ ಹೇಳ್ಕೊಟ್ಟಿದ್ದಾರೆ. ನಮ್ಮನ್ನು ತುಂಬ ಸುಸಂಸ್ಕೃತವಾಗಿ ಬೆಳೆಸಿದ್ರು. ತುಂಬ ಮಡಿವಂತಿಕೆ ಇತ್ತು ನಮಗೆ. ಅವ್ರು ಕಂಡ್ರೆ ನಮಗೆ ಎದುರಿಗೂ ನಿಂತು ಮಾತಾಡ್ತಾ ಇರಲಿಲ್ಲ. ನಾವು ಫಿಲಮ್ ಲ್ಯಾಂಡಲ್ಲಿ ಇದ್ದೋರಾದರೂ ನಮ್ಮನ್ನು ಹೊರಗಡೆ ಫಿಲಮ್ ನೋಡೋಕ್ಕೆ ಅಲ್ಲಿ ಇಲ್ಲಿ ಎಲ್ಲೂ ಅಷ್ಟು ಕಳಿಸ್ತಾ ಇರಲಿಲ್ಲ. ಕಾಲೇಜ್ಗೆ ಹೋಗ್ಬೇಕಾದ್ರೂ ತುಂಬಾ ಸ್ಟ್ರಿಕ್ಟಾಗಿದ್ದರು. ಎಲ್ಲರೂ ಕಾಲೇಜ್ಗೆ ಹೋಗಿ ಎಲ್ಲ ಕಲ್ತಿದ್ವಿ, ಎಲ್ಲರೂ ಡಿಗ್ರಿ ಆಗಿದೆ.
ಯಾವ ಕಾಲೇಜು?
BMS college, ಮಹಾರಾಣೀಸು ಒಬ್ಬರು, ನಮ್ಮ ದೊಡ್ಡಕ್ಕ ಒಬ್ಬರು, ಅವರು SLC ಅಷ್ಟೇ. ಇನ್ನು 4 ಜನನೂ ಎಲ್ಲ ಓದಿದ್ವಿ.
ಈ ಅಪ್ಪನ ಸಿನಿಮಾ ಬದುಕು ಏನು ಹೆಂಗಿತ್ತು?
ಸಿನಿಮಾ
ಸಿನಿಮಾ ಬದುಕು ಯಾವ ಥರ ಇತ್ತು ಅವ್ರಿಗೆ?
ಅಷ್ಟು ನಮಗೆ ಗೊತ್ತಿಲ್ಲ. ಅವರು ಚೆನ್ನಾಗಿದ್ರು. ನಾವೆಲ್ಲ ಚಿಕ್ಕ ಮಕ್ಕಳಲ್ಲ ಆಗ, ಒಂದು 5-6 ವರ್ಷ ಅಷ್ಟೆ ನಾವು ಅವರು ಫಿಲಮ್ ಲ್ಯಾಂಡಲ್ಲಿ ಇದ್ದಾಗ. ಆಮೇಲೆ ಬೆಂಗಳೂರಿಗೆ ಬಂದ್ರಲ್ಲ, ಬೆಂಗಳೂರಿಗೆ ಬಂದಮೇಲೆ ಇಲ್ಲೆಲ್ಲ ನಾವು ದೊಡ್ಡವರಾಗಿ ಅಷ್ಟೊತ್ತಿಗೆ ಅವರು ಹೊರಗಡೆ ಹೋಗ್ತಾಯಿದ್ರು ಸಂಗೀತ ಕಚೇರಿಗಳಿಗೆ, ನಾಟಕಗಳಿಗೆಲ್ಲ. ಅಷ್ಟು ಒಡನಾಟ ಅವ್ರು ನಮ್ಮ ಹತ್ರ ಇರಲಿಲ್ಲ, ಅಷ್ಟು ಸಲಿಗೆನೂ ಇರಲಿಲ್ಲ ನಮಗೆ.
ಸೊ ಅಪ್ಪನ ಜೊತೆ ಜಾಸ್ತಿ ಸಲಗೇನೆ ಇರಲಿಲ್ಲ.
ಹೌದು, ಅಪ್ಪ ಅಂದರೆ ನಮ್ಗೆ ಭಯನೇ ಇರೋದು. ಮತ್ತು ಗುರು ಅವರು ನಮಗೆ ಗುರುಗಳ ರೀತಿಯಲ್ಲೇ ಇದ್ದರು.
ಅಪ್ಪನ ಭಯ ಯಾಕೆ?
ಮಕ್ಕಳಿಗೆ ಹೆಣ್ಮಕ್ಳಿಗೆ ಅಪ್ಪನ ಕಂಡ್ರೆ ಬಹಳಷ್ಟು ಪ್ರೀತಿ ಇರ್ಬೇಕಲ್ಲ.
ಅದು ಅಷ್ಟು ನಮ್ಗೆ ಒಡನಾಟ ಇರಲಿಲ್ವಲ್ಲ, ಅಷ್ಟು ನಮಗೇನಿದ್ರು ನಮ್ಮ ತಾಯಿ ಮೂಲಕ ನಾವು ಮಾತಾಡ್ತಾ ಇದ್ದಿದ್ದು ಎಲ್ಲ.
ಅಲ್ಲ, ಒಡನಾಟ ಇಲ್ಲ ಅಂತಂದ್ರೆ ಮನೆಗೆ ಬರ್ತಿರ್ಲಿಲ್ವಾ ಅಪ್ಪ?
ಅಲ್ಲಲ್ಲ ಇದ್ದರು ಅವ್ರು, ಆದಷ್ಟು ಅವ್ರು ಹೊರಗಡೆನೇ ಹೋಗ್ತಾ ಇದ್ರಲ್ಲ, ಸಂಗೀತ ನಾಟಕ ಎಲ್ಲ ಹೋಗಿ ಬರ್ತಾಯಿದ್ರು. ನಾವೆಲ್ಲವರೆಲ್ಲ ಚಿಕ್ಕೋರಲ್ಲ, ನಮಗಷ್ಟು ಇದೇ ಇರಲಿಲ್ಲ.
ಸಿನಿಮಾ ಶೂಟಿಂಗಿಗೆ ಅಂತ ನೀವೆಲ್ಲೂ ಹೋಗ್ತಿರ್ಲಿಲ್ಲ?
ಇಲ್ಲ, ಆವಾಗ ತುಂಬ ಚಿಕ್ಕೋರಿದ್ದ ನಾವೆಲ್ಲ, ಅಷ್ಟು ಗೊತ್ತಿಲ್ಲ ನಮಗೆ.
ಅಪ್ಪ ಎಕ್ಸ್ಪೈರ್ ಆದಾಗ ನಿಮ್ಮ ವಯಸ್ಸು ಎಷ್ಟಾಗಿತ್ತು ನಿಮಗೆ?
ಅವ್ರಿಗ ನಮಗೆ ಆಯಿತು, ನಾವು 50 ಇತ್ತು
ಅಂದ್ರೆ ಅಲ್ಲಿ ಆ ಟೈಮ್ನಲ್ಲಿ ಈಗ ಮದುವೆ ಆಗ್ತೀರಿ, ಎಲ್ಲ ಆದ್ಮೇಲೂ ನಿಮ್ಮ ಅಪ್ಪನ ಜೊತೆ ಸಂಪರ್ಕ ದೂರದಲ್ಲೇ ಇದ್ರ?
ಯಾವಾಗ ನಮ್ಮ ಮದುವೆ ಆಗೋದು. ಇಲ್ಲ ಇಲ್ಲ, ಆವಾಗೆಲ್ಲ ಇಲ್ಲೇ ಇದ್ದರು, ಆವಾಗೆಲ್ಲ ಬೆಂಗಳೂರಲ್ಲೇ ಇದ್ದರು.
ಅಲ್ಲ, ಅಪ್ಪನ ಬಗ್ಗೆ ಏನು ಹೇಳ್ತಾ ಹೋಗ್ಬೋದು ನೀವು?
ಅದೇ ಅವರು ನಮಗೆಲ್ಲ ಗುರು ರೀತಿ ಅವರು ನಮಗೆಲ್ಲ ಸಂಗೀತ ಪಾಠ ಎಲ್ಲ ಹೇಳ್ಕೊಡ್ತಾಯಿದ್ರು ಅಷ್ಟೆ.
ಸಿನಿಮಾ ಶೂಟಿಂಗು ಅಲ್ಲಿ ಇಲ್ಲಿ
ಶೂಟಿಂಗ್ದೆಲ್ಲ ನಾವು ಹೋಗ್ತಾ ಇರಲಿಲ್ಲ.
ಯಾವತ್ತೂ ಹೋಗಿಲ್ಲ.
ಸದಾನಂದ ಒಂದು ಪಿಕ್ಚರಿಗೆ ಮಾತ್ರ ಅದು ಭಾರಿ ಹತ್ರದಲ್ಲಿ ತೆಗೆದ 74 ಅಲ್ಲಿ
ಡ್ರಾಮಾ ಕಂಪ್ನಿ ಇದ್ದಾಗ ನಾವು ಹೋಗ್ತಾಯಿದ್ದು, ಬೇರೆ ಬೇರೆ ಊರುಗಳಲ್ಲಿದ್ದರಲ್ಲ, ನಮಗೆಲ್ಲ ಹಾಲಿಡೇಸ್ ಇದ್ದಾಗ ನಮ್ಮ ಸೋದರ ಮಾವ ಅವ್ರು ಕರ್ಕೊಂಡು ಹೋಗ್ತಾಯಿದ್ರು ಅಷ್ಟೆ.
ಯಾರು ಸೋದರ ಮಾವ?
ನಮ್ಮ ತಾಯಿ ಅಣ್ಣ ಇದ್ದರು ಒಬ್ಬರು, ಅವರು ಚಾಮರಾಜಪೇಟೆಯಲ್ಲೇ ಇದ್ದರು.
ಎಲ್ಲಿದೆ ಇದಾರೆ ಈಗ?
ಇಲ್ಲ ಇಲ್ಲ, ಈಗಿಲ್ಲ.
ವಿಧಾನಸೌಧದಲ್ಲಿ ಸೆಕ್ಷನ್ ಆಫೀಸ್.
ಅವರೇ ನಮ್ಮನ್ಗೆಲ್ಲ ಸಾಕಿದ್ದು, ನೋಡ್ಕೊಳ್ತಾ ಇದ್ದಿದ್ದು ಎಲ್ಲ. ನಮ್ಮ ತಾಯಿ ನಮ್ಮ ತಂದೆ ಹೊರಗಡೆನೇ ಇರೋರಲ್ಲ, ಈ ಡ್ರಾಮಾ ಇದು ಎಲ್ಲ ಇತ್ತಲ್ಲ, ಡ್ರಾಮಾ ಕಂಪ್ನಿ ಇಲ್ಲ, ಅವರು ಬೇರೆ ಬೇರೆ ಊರುಗಳಿಗೆ ಹೋಗ್ತಾಯಿದ್ರು. ನಾವೆಲ್ಲ ಅವ್ರ ಮಕ್ಳ ಜೊತೆ ನಾವೆಲ್ಲರೂ ಅಲ್ಲೇ ಇಲ್ಲೇ ಚಾಮರಾಜಪೇಟೆಯಲ್ಲೇ ಬೆಳೀತಾಯಿದ್ರು ಅಷ್ಟು. ಅವ್ರು
ಏನ್ ಅನ್ಸುತ್ತೆ ಅಪ್ಪ ದೊಡ್ಡ ಆರ್ಟಿಸ್ಟು, ಏನ್ ಅನ್ನೋರು ನಿಮಗೆ?
ಏನು
ಜನ ಯಾವ ಥರ ನೋಡೋರು ನಿಮ್ಮನ್ನ?
ಹಾಂ ನಮಗೆಲ್ಲ ತುಂಬಾ ಪ್ರೀತಿ ಮಾಡ್ತಾಯಿದ್ರು ಎಲ್ಲರೂ, ತುಂಬ ಗೌರವ ಕೊಡ್ತಾಯಿದ್ರು, ಭಾಗವತರ ಮಕ್ಕಳು ಅಂತ ಚೆನ್ನಾಗಿ ನೋಡ್ತಾರೆ ನಮಗೆ. ಮತ್ತು ಅವರು ಈ ಸ್ಟೇಜ್ ಮೇಲೆ ಆಡೋಕ್ಕೆಲ್ಲ ಬಿಡ್ತಾಯಿದ್ರು ನಮಗೆ. ಅವರೇ ಕರ್ಕೊಂಡೋಗಿ ನಿಮ್ಮ ಮದುವೆ ಮನೆಗಳಲ್ಲಿ ಎಲ್ಲ ನಾವು 3 ಜನ ಹೆಣ್ಮಕ್ಳು, 3 ಜನ ಒಂದೇ ಎರಡೆರಡು ವರ್ಷ ಡಿಫ್ರೆನ್ಸ್ ಇತ್ತು. ನಾವೆಲ್ಲರೂ ಇದು ಆಡ್ತಾಯಿದ್ದು ಇದು ಮದುವೆ ಮನೆಗಳಲ್ಲಿ ನಮ್ಮ.
ಇಲ್ಲಿ ಮದುವೆಗಳಲ್ಲಿ ಆರ್ಕೆಸ್ಟ್ರಾಗೆ ನಿಮ್ಗೆ ಕರ್ಕೊಂಡು ಹೋಗೋರು, ಆಡಿಸ್ತಾ ಇದ್ರು.
ಹೌದು, ಕರ್ಕೊಂಡು ಆಡಿಸ್ತಾಯಿದ್ರು. ಮತ್ತು ಈ ಸ್ಟೇಜಲ್ಲಿ ಆರ್ಕೆಸ್ಟ್ರಾ ಎಲ್ಲ, ಗಣೇಶಂದು ಉತ್ಸವ ಎಲ್ಲ, ಅವಾಗೆಲ್ಲ ನಾವು ಪ್ರೋಗ್ರಾಮ್ ಕೊಡ್ತಾಯಿದ್ದು ಅಷ್ಟೇ. ಆಮೇಲೆ ಮದುವೆ ಆದಮೇಲೆಲ್ಲ ಏನಿಲ್ಲ, ನಾವು ಮನೇಲಿ ಆಡ್ಕೊಳ್ತಾ ಇದ್ದೀವಿ ಅಷ್ಟೆ.
ಅಪ್ಪನ ಕೋಪ ಜಾಸ್ತಿ ಇತ್ತಾ?
ತುಂಬಾ ಕೋಪ, ಅದಕ್ಕೆ ನಮಗೆ ಭಯ ಇತ್ತು. ತುಂಬ ಸ್ಟ್ರಿಕ್ಟಾಗಿ ಬೆಳೆಸಿದ್ರು ನಮಗೆಲ್ಲ.
ಅಷ್ಟು. ಕೊನೆವರೆಗೂ ಅವರು ತುಂಬ ಚೆನ್ನಾಗಿ ನಾವು ನೋಡ್ಕೊಳ್ತಾ ಇದ್ದೋ. ಕೊನೆವರೆಗೂ ಅದು ಅಷ್ಟು ಬೇಗ ಕಳ್ಕೊಂಬಿಟ್ಟು ನಾವು, ತುಂಬ ಬೇಜಾರಾಯಿತು.
ಹ್ಮ್. ಅಲ್ಲ, ಈಗ ಸಿನಿಮಾಗಳು ಅವಕಾಶ ಇರಲಿಲ್ಲ, ಏನೂ ಇಲ್ಲ ಅಂದಾಗ ಅವ್ರ ಜೀವನ ಯಾವ ಥರ ಇದು ಮಾಡ್ಕೊಳ್ಳೋರು?
ಅವರು ಆಲ್ ಇಂಡಿಯಾ ರೇಡಿಯೋದಲ್ಲಿ ಎ ಗ್ರೇಡ್ ಆರ್ಟಿಸ್ಟ್
ಇಲ್ಲ,
ಕೂತ್ಕೊಳ್ಳಿ ನೀವೇ.
ಅವರೇ.
ಹ್ಮ್.
ಹೌದು, ಎ ಗ್ರೇಡ್ ಆರ್ಟಿಸ್ಟ್ ಆಗಿದ್ದರು All India Radio.
ಅಲ್ಲ, ಏನು ಎಲ್ಲಿ? ಹಾಂ.
ಮತ್ತು ಇದು ಕಚೇರಿ ಎಲ್ಲ ಮಾಡ್ತಾಯಿದ್ರಲ್ಲ, ಅದೇ ಜಾಸ್ತಿ ಇತ್ತು ಅವ್ರಿಗೆ. ಬೇರೆ ಬೇರೆ ಊರುಗಳಲ್ಲೆಲ್ಲ ಹೋಗ್ತಾಯಿದ್ರು.
ಹ್ಮ್
ಮತ್ತು ಡ್ರಾಮಾ ಎಲ್ಲ ಮಾಡ್ತಾಯಿದ್ರು ಬೇರೆ ಬೇರೆ ಇದರಲ್ಲೆಲ್ಲ ಊರುಗಳಲ್ಲಿ ಹೋಗ್ತಾಯಿದ್ರು.
ಹ್ಮ್.
ಅದೇ ಅದು ಇತ್ತು. ಮತ್ತು ಅವ್ರದ್ದೆಲ್ಲ ಆಸ್ತಿ ಇತ್ತಲ್ಲ ಇಲ್ಲೆಲ್ಲ ಬೆಂಗಳೂರಲ್ಲಿ.
ಈಗ ಕಡು ಬಡತನದಲ್ಲಿ ಬಂದವರು ಆಸ್ತಿ ಯಾವ ಥರ ಮಾಡಕ್ಕೆ ಸ್ಟಾರ್ಟ್ ಆದ್ರು?
ಅದೇ ಅವರು ಮೆಡ್ರಾಸ್ಗೆ ಹೋಗಿದಾಗಲೇ ಅಲ್ಲೇ ಜಾಸ್ತಿ ಮಾಡಿದ್ದವರು. ಅಲ್ಲಿ ನಮ್ಮ ದೊಡ್ಡಪ್ಪ ಇಲ್ಲಿದ್ದರು, ಅವರೆಲ್ಲ ಇಲ್ಲಿ ನೋಡ್ಕೊಳ್ತಾಯಿದ್ರು. ನಮ್ಮ ತಂದೆಯವರು ಅಲ್ಲಿ, ನಾವೆಲ್ಲ ಅಲ್ಲಿದ್ದು. ನಾವೆಲ್ಲ ಹುಟ್ಟಿ ಬೆಳೆದಿದ್ದು ಅಂದರೆ 5-6 ವರ್ಷ ಅಷ್ಟೆ ಅಲ್ಲಿ. ಆಮೇಲೆಲ್ಲ ಬೆಂಗಳೂರಿಗೆ ಬಂದಿದ್ದು.
ಈ ತಮ್ಮ ಬೇರೆ ಸಿನಿಮಾ ನಟ ಆಗ್ತಾನೆ.
ತಮ್ಮ ಮಾಡಿದ್ದ ತುಂಬ ಚೆನ್ನಾಗಿ ಅವನು ಆಗ್ತಿದ್ದ. ಅವನಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಅವನು ನೆಗ್ಲೆಕ್ಟ್ ಮಾಡಿಬಿಟ್ಟ. ಅವ್ರು ಮನಸ್ಸು ಮಾಡಿದರೆ ನಮ್ಮ 5 ಜನ ಮಕ್ಕಳಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಹೀರೋಯಿನ್ ಮಾಡ್ಬೋದಾಗಿತ್ತು. ಆದರೆ ಅವ್ರಿಗೆ ಗೊತ್ತಲ್ಲ, ಫಿಲಮ್ ಲ್ಯಾಂಡ್ ಬಗ್ಗೆ ಗೊತ್ತಲ್ಲ, ಅದಕ್ಕೆ ಯಾರನ್ನೂ ಏನು ಮಾಡಲಿಲ್ಲ.